ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೋಸಂಬಿ ತೋರಿಸ್ತಾ ಇರೋದ್ರಿಂದ ಮೋಸಂಬಿ ಜ್ಯೂಸ್ ಅಂತ ನಿಮಗೆ ಗೊತ್ತಾಗಿರುತ್ತೆ. ಮೋಸಂಬಿ ಜ್ಯೂಸ್ನ ಕೆಲವು ಡಾಕ್ಟ್ರುಗಳು ಏನಂತಾರೆ, ಸಕ್ಕರೆ ಇರುವಂತಹ ಜ್ಯೂಸನ್ನು ನೀವು ತೊಗೊಳ್ಬೇಡಿ ಅಂತಾರೆ. ಅವಾಗ ಮತ್ತು ಮೋಸಂಬಿ ಹಾಗೆ ತಿನ್ನೋಕ್ಕೆ ಬೇಜಾರು. ಅದಕ್ಕೇನು ಮಾಡಬೇಕು, ಈ ರೀತಿ ಜ್ಯೂಸನ್ನ ಮಾಡ್ಕೊಂಡು ಕುಡಿಬೇಕಾಗತ್ತೆ ಸ್ನೇಹಿತರೆ. ಮೋಸಂಬಿ ಜ್ಯೂಸನ್ನ ಎಲ್ಲ ರೀತಿಯಲ್ಲೂ ಮಾಡಿಕೊಂಡು ಕುಡಿಬಹುದು. ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ನಾವು ಯಾವ್ಯಾವ ರೀತಿ ಮಾಡಬಹುದು, ಯಾಕಂದರೆ ಸಕ್ಕರೆ ಇಲ್ಲದಾಗೆ ಮಾಡೋದು ಅಂದರೆ ತುಂಬ ಕಷ್ಟ. ಹಾಗಾಗಿ ನಾನಿಲ್ಲಿ ನೋಡಿ ಬ್ಲ್ಯಾಕ್ ಸಾಲ್ಟ್ ಹಾಗೂ ಬ್ಲ್ಯಾಕ್ ಪೆಪ್ಪರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಲ್ಲಿ ಈ ಮೋಸಂಬಿ ಎಲ್ಲ ಬಿಡಿಸಿ ಬೀಜ ತೆಗೆದು, ಬೀಜ ಹಾಕಿದ್ರೆ ಕಹಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಅದನ್ನು ಚೆನ್ನಾಗಿ ರುಬ್ಬಿ ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಬಸರಿ ಹೆಂಗಸಿಗೆ ಹೆಚ್ಚು ನೀವು ಮೂಸಂಬಿ ಜ್ಯೂಸನ್ನು ತಗೊಳ್ಳಿ ಅಂತಾರೆ, ಆದರೆ ಸಕ್ಕರೆ ಇರಬಾರ್ದು, ಸಕ್ಕರೆನ ಶುಗರನ್ನ ಜಾಸ್ತಿ ಮಾಡಿಕೊಳ್ಬೇಡಿ ಅಂತ ಹೇಳಿರ್ತಾರೆ. ಆದರೆ ಮೂಸಂಬಿ ಜ್ಯೂಸ್ ಕುಡಿಯೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಸಹ ಜ್ಯೂಸನ್ನ ಮಾಡಿಕೊಂಡು ಬಸರಿ ಹೆಂಗಸು ಕುಡಿಬಹುದು. ಹಾಗೂ ಶುಗರ್ ಇರೋರು ಸಹ ಈ ರೀತಿ ಜ್ಯೂಸನ್ನ ಮಾಡ್ಕೊಂಡು ಕುಡಿಬಹುದು. ಹಾಗಾಗಿ ನಾನು ಈ ರೀತಿ ಜ್ಯೂಸನ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಕುಡಿಯೋದು ಒಂದು ರೀತಿ ಆದರೆ, ಹಾಗೆ ಬೇಕಾದರೆ ನೀವು ಕುಡಿಬಹುದು. ಇಲ್ಲ ಅಂದರೆ ಈ ರೀತಿ ಸಾಲ್ಟ್ ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ಖಾರದ ಜ್ಯೂಸನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಒಂಥರ ಚಿಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಏನೋ ಕಮೆಂಟ್ಸ್ ಮೂಲಕ ತಿಳಿಸಿ. ಹೀಗೆ ಕೋಮಲ ಸೌಜನ್ಯನ ಹೆಚ್ಚು ಪ್ರೋತ್ಸಾಹಿಸಿ ಈ ಚಾನಲ್ನ ನೀವು ಸಪೋರ್ಟ್ ಮಾಡಬೇಕು. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಲೈಕು, ಶೇರು, ಕಮೆಂಟ್ಸ್ ಮೂಲಕ ಈ ಥರ ಜ್ಯೂಸು ತುಂಬ ಚೆನ್ನಾಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಹೋಗಿ ಬರಲಾ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.